ಒಬ್ಬ ಸರಳ ವಿದ್ಯಾರ್ಥಿಯಿದ್ದ. ಅವನು ಯಾವತ್ತೂ ತರಗತಿಯ ಹಿಂಬದಿ ಬೆಂಚಿನಲ್ಲಿ ಕುಳಿತುಕೊಳ್ಳುತ್ತಿದ್ದ. ಓದಿನಲ್ಲಿ ಸರಾಸರಿ, ಆತ್ಮವಿಶ್ವಾಸ ಕಡಿಮೆ. ಇತರ ವಿದ್ಯಾರ್ಥಿಗಳು ಮುಂದಕ್ಕೆ ಹೋಗುತ್ತಿರುವಂತೆ ಕಂಡಾಗ ಅವನು ಮಾತ್ರ ತನ್ನಿಂದ ಏನೂ ಆಗುವುದಿಲ್ಲ ಎಂದುಕೊಳ್ಳುತ್ತಿದ್ದ. ಪ್ರತಿಯೊಂದು ಪರೀಕ್ಷೆಯೂ ಅವನಿಗೆ ಭಯವಾಗುತ್ತಿತ್ತು. ಒಂದು ದಿನ ತರಗತಿಯ ಗೋಡೆಯ ಮೇಲೆ ತೂಗುತ್ತಿದ್ದ ಒಂದು ಮುರಿದ ಗಡಿಯಾರ ಅವನ ಗಮನ ಸೆಳೆದಿತು. ಅದು ಸದಾ ಒಂದೇ ಸಮಯ ತೋರಿಸುತ್ತಿತ್ತು. ಯಾರೂ ಅದನ್ನು ಗಮನಿಸುತ್ತಿರಲಿಲ್ಲ. ಅದೇ ದಿನ ಶಿಕ್ಷಕರು ಹೇಳಿದ ಮಾತು ಅವನ ಜೀವನಕ್ಕೆ ದಿಕ್ಕು ತೋರಿಸಿತು. ಈ ಗಡಿಯಾರ ಮುರಿದಿದ್ದರೂ ದಿನಕ್ಕೆ ಎರಡು ಬಾರಿ ಸರಿಯಾದ ಸಮಯ ತೋರಿಸುತ್ತದೆ. ಆ ಮಾತು ಅವನ ಮನಸ್ಸಿನಲ್ಲಿ ಆಳವಾಗಿ ಕುಳಿತುಕೊಂಡಿತು. ಅವನು ಯೋಚಿಸಿದ, ನಾನು ಸಂಪೂರ್ಣ ವಿಫಲನಲ್ಲ, ನನ್ನ ಸಮಯ ಇನ್ನೂ ಬಂದಿಲ್ಲ ಅಷ್ಟೇ. ಆ ದಿನದಿಂದ ಅವನು ತನ್ನ ಮೇಲೆ ಒತ್ತಡ ಹಾಕದೆ, ಹೋಲಿಕೆ ಮಾಡಿಕೊಳ್ಳದೆ ದಿನಕ್ಕೆ ಸ್ವಲ್ಪ ಸ್ವಲ್ಪ ಓದಲು ಆರಂಭಿಸಿದ. ಪ್ರತಿದಿನ ನಿನ್ನೆಗಿಂತ ಸ್ವಲ್ಪ ಉತ್ತಮವಾಗಲು ಪ್ರಯತ್ನಿಸಿದ. ಪರೀಕ್ಷೆಯ ದಿನ ಅವನು ಭಯಗೊಂಡಿಲ್ಲ. ಶಾಂತವಾಗಿ ಪ್ರಶ್ನೆಗಳನ್ನು ಓದಿ ಉತ್ತರಿಸಿದ. ಫಲಿತಾಂಶ ಬಂದಾಗ ಅವನು ಟಾಪರ್ ಆಗಿರಲಿಲ್ಲ, ಆದರೆ ಪಾಸ್ ಆಗಿದ್ದ. ಅದೇ ಅವನ ಜೀವನದ ಮೊದಲ ದೊಡ್ಡ ಗೆಲುವಾಯಿತು. ಆ ಮುರಿದ ಗಡಿಯಾರ ಅವನಿಗೆ ಒಂದು ಮಹತ್ವದ ಪಾಠ ಕಲಿಸಿತು. ಎಲ್ಲರ ಸಮಯ ಒಂದೇ ಆಗುವುದಿಲ್ಲ, ಆದರೆ ಪ್ರಯತ್ನ ಮಾಡುವವನು ಒಮ್ಮೆ ತನ್ನ ಸಮಯವನ್ನು ಖಂಡಿತ ಕಾಣುತ್ತಾನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.